ಎಲ್ಲರಿಗೂ ಜೈ ಭೀಮ್. ಇದೇ ತಿಂಗಳು ಫೆಬ್ರವರಿ ಹದಿನಾರನೇ ತಾರೀಕು ಭಾನುವಾರ ಬೆಳಗ್ಗೆ ಸಮಯ ಹತ್ತು ಮೂವತ್ತಕ್ಕೆ ಬೆಂಗಳೂರಿನ ಸುಮನಹಳ್ಳಿ ಬಳಿಯ ಬಾಬು ಜಗಜೀವನ್ ರಾಮ್ ಭವನದಲ್ಲಿ ಭಾರತೀಯ ವಿದ್ಯಾರ್ಥಿ ಸಂಘದ ತಮ್ಮ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ವಿದ್ಯಾರ್ಥಿಗಳಿಗೆ ವಿಶೇಷವಾಗಿ ಉನ್ನತ ಶಿಕ್ಷಣ, ಉದ್ಯೋಗ, ಉದ್ಯಮ ಹಾಗೂ ಜಾಗತಿಕ ಬೆಳವಣಿಗೆಗಾಗಿ ಸಂಕಲ್ಪ ಸಮಾವೇಶವನ್ನ ಏರ್ಪಡಿಸಲಾಗಿದೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಧ್ವನಿಸುರುಳಿ ಬಿಡುಗಡೆ, ಪುಸ್ತಕಗಳ ಲೋಕಾರ್ಪಣೆ, ಸಾಧಕರಿಗೆ ಮತ್ತು ಹಿರಿಯರಿಗೆ ಸನ್ಮಾನ, ಜಂಬೆ ಮತ್ತು ಸಂಗೀತ ಸೌರಭ, ಚಿಂತನ ಮಂಥನ ಹಾಗೂ ಬಿವಿಎಸ್ನ ಇಪ್ಪತ್ತೈದು ವರ್ಷಗಳ ಹೋರಾಟದ ಇತಿಹಾಸವನ್ನ ಮೆಲುಕು ಹಾಕುವಂತಹ ಕಿರುಚಿತ್ರ ಪ್ರದರ್ಶನವನ್ನ ಹಮ್ಮಿಕೊಂಡಿದ್ದೇವೆ. ಮತ್ತು ನಾವು ಕರ್ನಾಟಕ ರಾಜ್ಯದ ಎಲ್ಲ ಜನರಲ್ಲಿ ನಾನು ಆ, ಬೇಡಿಕೊಳ್ಳುವುದೇನೆಂದರೆ, ಭಾರತೀಯ ವಿದ್ಯಾರ್ಥಿ ಸಂಘಟನೆಯು ವಿಶೇಷವಾಗಿ ವಿವಿಧ ರಂಗಗಳಲ್ಲಿ ಸೇವೆಯನ್ನ ಮಾಡಿಕೊಂಡು ಬಂದಿದೆ. ಆ, ಅದರಲ್ಲಿ ಕಲೆ, ಸಾಹಿತ್ಯ, ಉದ್ಯೋಗ, ಶಿಕ್ಷಣ ಮತ್ತು ಅಚ್- ಅತಿ ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡುತ್ತಾ ಬಂದಿದೆ. ಇದರಿಂದ ಅನೇಕ ಸಾಹಿತಿಗಳು, ಬರಹಗಾರರು, ಅಧಿಕಾರಿಗಳು, ರಾಜಕಾರಣಿಗಳು ಹಾಗೂ ಉನ್ನತ ವ್ಯಕ್ತಿಗಳಾಗಿ ಆ, ಮಾರ್ಪಾಡಾಗಿದ್ದಾರೆ. ಇದೆಲ್ಲದಕ್ಕೂ ಕಾರಣ ಭಾರತೀಯ ವಿದ್ಯಾರ್ಥಿ ಸಂಘ ಬಿವಿಎಸ್. ಈ ಒಂದು ಆ, ಪ್ರಬುದ್ಧವಾದ ಸಂಘಟನೆಯನ್ನ ನಾವೆಲ್ಲರೂ ಬೆಳೆಸುತ್ತಾ ಮುಂದಿನ ದಿನಗಳಲ್ಲಿಯೂ ಸಹ ಅದೇ ರೀತಿ ವಿವಿಧ ರಂಗಗಳಲ್ಲಿ ಆ, ಸಾಧನೆಗೈಯಲು ಆ, ನಾವು ಎಲ್ಲರೂ ಸಂಘದ ಸದಸ್ಯರು ಪ್ರಾಮಾಣಿಕ ಸೇವೆಯನ್ನ ಆ, ಮಾಡಲಿದ್ದೇವೆ. ನಿಮ್ಮೆಲ್ಲರ ಸಹಕಾರವನ್ನ ಕೋರುತ್ತಾ, ಏನು ಬಿವಿಎಸ್ನ ರಜತ ಮಹೋತ್ಸವ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಿ. ನಾನು ಬರ್ತಾ ಇದ್ದೀನಿ, ನೀವು ಬನ್ನಿ. ಜೈ ಭೀಮ್.